ಹಾ, ಯಾವ ಯಾವರಿಂದ ಬಂದ್ರಿಪ್ಪ?
ಯಪ್ಪ ಪಂಡ್ರಾಪುರದಿಂದ.
ಆ ಸಾಕು, ಒಟ್ಟು ಪಾರ ಆತ್ ನಂದು. ಅಂದ್ರೆ ನಿಮಗೆ ಯಾರಂತಾರ್ರಿ, ಏನಂತಾರು?
ಯಪ್ಪ ನನಗ ಹೊಲೆ ಅಂತಾರೆಪ್ಪ.
ಯಾಕತ್ತಂದ್ರ ಹೊಲೆ ಆತಾರ. ಈ ಹೊಲೆಯ ಯಾಕಾಗ್ಯಾನಂತಂದ್ರ ಈ ಜಗತ್ತದ ಜನರನ್ನ ಸಂರಕ್ಷಣೆ ಮಾಡುದು, ಅವ್ರ ವ್ಯವಸ್ಥೆ ಮಾಡುದು. ಜಗತ್ತದ ಹುಲಿಯಾಗಿ ಬಂದಾನು. ಜಗತ್ತಿನ ಹುಲಿಯ ಆಗಬೇಕಾದ ಕಾರಣ ಏನು ಅಂತ ಕೇಳಿದ್ರೆ ನಮ್ಮ ನಮ್ಮೆಲ್ಲರ ಮನುಷ್ಯ ಜೀವ ಕಲ್ಯಾಣ ಆಗೋದ್ರಗೋಸ್ಕರವಾಗಿ. ಇದೇ ರೀತಿಯಾಗಿ ಹಿಂದಕ್ಕೆ ತುಕಾಮ್ ಯಾವ ಹ್ಮ್ ಧಾಮಾಜಿ ಪಂತರ ಸೇವೆಗಾಗಿ ಭಗವಂತ ಏನು ಮಾಡಿದ ಅಂತ ಕೇಳಿದ್ರೆ, ದಾಮಾಜಿ ಪಂತ್ರ ಯಾರು? ಯಾರು ಬಾಯ್ ಮಾಡಬೇಡ್ರಿ ದಯವಿಟ್ಟು, ಇಲ್ಲ ಅಂತಂದ್ರೆ ನಮ್ಮದು ತೀರಾ ಅವಗಾಡ್ರಿ, ಲಗ್ನ ಮುಳಿದಂಗ ನಮ್ಮದು. ರೈತ ಅಂದ್ಬಿಟ್ಟು ಮುರ್ದಂಗ್ ತಳಗ, ಮಾಯ್ಕೊಂಡು ತಳಗ. ಹಾ, ನಮ್ಮ ಮೊದ್ಲೇ ನ್ಯೂಸು ಬಾರುಡು ಮಾಡ್ಬೇಕಂತ ಅಪೇಕ್ಷೆ ಪಡೆಯಂಗಿಲ್ಲ. ಈ ಬಾರೋರು ಬರುದಿಲ್ಲ ಅನ್ನಂಗಿಲ್ಲ. ಮಾಡೋರು ಹೆಲ್ಪ್ ಮಾಡು ಮಾಡು ಮಾಡೋದು ಮಾತ್ರ ಪ್ರೇಮದಿಂದ ಹೆಲ್ಪ್ ಮಾಡು. ದಾಮಾಜಿ ಪಂತ್ರು ಯಾರು ಅಂತ ಕೇಳಿದ್ರ ಹರಿಜನರು ಇದ್ರು. ಹರಿಜನ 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 ಅಂತ ಹೆಸರು ಯಾಕೆ ಬಿತ್ತು ಅಂತ ಕೇಳಿದ್ರೆ, ಆ ಹರಿಜನ ಏನ್ ಮಾಡಿದ್ರಂದ್ರೆ, ಯಪ್ಪ ನನಗ ಬರೇ ಹೊಲ್ಯಾರ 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 ಅಂತಾರಪ್ಪ, ನನ್ನ ಹೆಸರು ಬದಲಾಗವಲ್ದು ಅಂದ್ರೆ ಹೊಲ್ಯಾರಿದ್ದವರು. ಇದು ಇದು ಈ ಶಬ್ದ ಎದಾಗೈತಂದ್ರೆ ಹರಿವಂಶ ಪುರಾಣದೊಳಗೂ ಬರ್ತದೆ, ಇನ್ನು ಅನೇಕ ಒಂದು ಗ್ರಂಥದಲ್ಲಿ ಬರ್ತದೆ. ಕೇಳ್ಬೇಕ, ತತ್ವ ಕೇಳ್ಬೇಕು. ಅಂದಾಗ ಏನಾಗ್ತಪ್ಪ ಅಂದ್ರೆ ನಿಮ್ದೇನ್ ನಿಮ್ದೇನ್ ಕಾರ್ಬಾರ ಇಲ್ಲಲ್ಲೇ, ಶಿರಾ ತಯಾರಾಗುತ್ತಕ್ಕ ಏನು ಎಲ್ಲಿ ಹೋಗಂಗಿಲ್ಲ ಇಲ್ಲೇ. ಯಾಕಂದ್ರ ಅವಾಗ ಭಗವಂತ ಇವನು ತಾಪ ನೋಡಿ ಏನ್ ಮಾಡಿದಪ್ಪ ಅಂದ್ರೆ, ಇವು ಯಾವತ್ತೂ ಕಣ್ಣೀರ್ ಹಾಕೋ, ನಾ ಹೊಲಿಯ ನಾ ಹೊಲಿಯ ನಾ ಹೊಲಿಯ, ನನಗೆ ಯಾರು ಕಿಮ್ಮತ್ ಕೊಡಂಗಿಲ್ಲ, ಯಾರು ಕೇಳಿದ್ರು ಹೊಲಿಯ ಬಂದ್ ನೋಡುತ್ತಾರು. ಈ ರೀತಿಯಾಗಿ ಆ ಭಗವದ್ಭಕ್ತಿ ಇದ್ದ, ಯಾರು ದಾಮಾಜಿ ಪಂತ್ ಅಂತ ಅಲ್ಲ, ಮತ್ತು ಬಿದ್ದ. ಅವಾಗ ಭಗವಂತ ಏನಾದ, ಅವನ ತಾಪ ನೋಡಿ ಇವನು ಸಾಕಷ್ಟು ನನ್ನ ಮೇಲೆ ಪ್ರೇಮ ಅದಾನ, ಭಕ್ತಿ ಅದಾನ, ನನಗೆ ಬೇಡ್ಕೊಳಕತ್ತಾನ, ಇವಂಗ ಹೆಸರಟ್ಟ ಬ್ಯಾರೆ ಇಟ್ಟು ಬಿಟ್ರೆ ಇವಂಗ ಸಮಾಧಾನ ಆಕತಿ. ಏನಂತಿಟ್ರು? ಶ್ರೀಮನ್ ನಾರಾಯಣ ಬಂದ ಹೆಸರಿಟ್ಟವ್ರು. ಏನಂತ, ನೀನು ಹೊಲೆಯಾರವಲ್ಲಪ್ಪ, ಹರಿಜನ, ಇಂದಿನಿಂದ ನನ್ನ ಸೇವೆ ಮಾಡಂದಾಗ, ಅಂದಿನಿಂದ ಇಂದಿನವರೆಗೂ ಹರಿ ಸೇವೆ ಮಾಡ್ಕೊಂಡು ಬಂದಾಗ ಅದು ಹರ್ಜನರು ಹರ್ಜನರು ಅಂತ ನಾಮಕರಣ ಆಗ್ಯದ. ಏ ಸುಮ್ಕೊಂಡ ಅಂತ ಹರಿಜನ ಆಗಿರ್ತಕ್ಕಂಥ ದಾಮಾಜಿ ಪಂತರು ಅವ್ರ ಭಕ್ತಿಗಾಗಿ ಭಗವಂತ ಏನು ಮಾಡಿದಪ್ಪ ಅಂತಂದ್ರೆ ಹೊಲಿಯನ ವೇಷ ಧಾರಣೆ ಮಾಡಬೇಕಾಯ್ತು. ಆ ಅದಕ್ಕೆ ನಾನು ಒಟ್ಟು ವಿಸ್ತಾರ ಹೇಳ್ಕೊತ ಕೂತ್ನಂದ್ರೆ ನಿನ್ನೆ ಕೀರ್ತನ ಮತ್ತೆ ಇವತ್ತಾಕತಿ ಎರಡು ತಾಸು ಬೇಡ. ಆದ ಕಾರಣ ಈಗ ಏನಂತಪ್ಪ ಅಂದ್ರ ಹೊಲಿಯನ ವೇಷ ಎದಕ್ಕೆ ಮಾಡಿದ ಅಂತಕ್ಕಂಥದ್ದನ್ನ ಹೇಳ್ಬೇಕಾದ್ರೆ ಟೈಮ್ ಹೋಗ್ತೈತಿ. ಅಭಂಗ ಪ್ರಮಾಣದ ಮೇಲೆ ನಾನು ಮುಗಿಸ್ತಾ ಇದ್ದೀನಿ. ಆ ಆ ಯಪ್ಪ ಹೊಲಿಯ ನಾನು ಬಾಬಾ ಹೊಲಿಯ.